ಇದೇ ಮಾರ್ಚ್ 29ರಂದು ಸೂರ್ಯಗ್ರಹಣ ನಡೀತಾ ಇದೆ. ಈ ಸೂರ್ಯಗ್ರಹಣವು ನಮ್ಮ ಕರ್ನಾಟಕದಲ್ಲಿ ಗೋಚರಿಸುವಂತಹ ಸಮಯ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದ್ದು, ಗ್ರಹಣ ಪ್ರಭಾವದಿಂದಾಗಿ ಯಾವ ರಾಶಿಗಳಿಗೆ ಅದೃಷ್ಟ ಹಾಗೂ ಯಾವ ರಾಶಿಗಳಿಗೆ ದುರಾದೃಷ್ಟ ಮತ್ತು ಸೂರ್ಯಗ್ರಹಣ ಸೂತಕದ ಅವಧಿ ಹಾಗೂ ಗರ್ಭಿಣಿ ಇರುವ ಮಹಿಳೆಯರು ಪಾಲಿಸಲೇಬೇಕಾದ ನಿಯಮಗಳು ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೆ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಸೂರ್ಯಗ್ರಹಣದ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸೂರ್ಯಗ್ರಹಣದ ಸಮಯದಲ್ಲಿ ಪಾಲಿಸಬೇಕಾದ ನಿಯಮಗಳು. ಸೂತಕದ ಕಾಲ. ಗ್ರಹಣ ಸಂಭವಿಸುವ 12 ಗಂಟೆಗಳ ಮೊದಲು ಸೂತಕದ ಕಾಲ ಆರಂಭವಾಗುತ್ತೆ. ಈ ಸಮಯದಲ್ಲಿ ದೇವರ ಪೂಜೆ, ಹವನ ಮತ್ತು ಮಂಗಳ ಕಾರ್ಯಗಳನ್ನು ಮಾಡೋದನ್ನು ತಪ್ಪಿಸಬೇಕು. ಮಂತ್ರ ಜಪ ಮತ್ತು ಧ್ಯಾನ. ಸೂರ್ಯನ ಮಂತ್ರ ಅಥವಾ ಗಾಯತ್ರಿ ಮಂತ್ರ ಜಪ ಮಾಡೋದು ಶ್ರೇಯಸ್ಕರ. ಅಪವಿತ್ರ ವಾತಾವರಣ. ಈ ಸಮಯದಲ್ಲಿ ಆಹಾರ ತಿನ್ನೋದನ್ನು ನಿಷೇಧಿಸಲಾಗಿದೆ. ಬಾಳೆ ಎಲೆಯ ಮೇಲೆ ತುಪ್ಪ ಅಥವಾ ತುಳಸಿ ಇಟ್ಟರೆ ಆಹಾರ ಮಾನ್ಯಗೊಳ್ಳುವುದಿಲ್ಲ ಎಂದು ನಂಬಿಕೆ. ಗರ್ಭಿಣಿ ಮಹಿಳೆಯರಿಗೆ ಹಾನಿಕಾರಕ ಕಿರಣಗಳಿಂದ ದೂರವಿರಲು ಮನೆಯೊಳಗೆ ಇರಬೇಕು. ಚೂರಿ ಅಥವಾ ಬಿಸ್ಕತ್ತು ಮುರಿಯುವುದು, ಹೊಲಿಗೆ ಕೆಲಸ ಮಾಡೋದನ್ನು ತಪ್ಪಿಸಬೇಕು. ನೇರವಾಗಿ ನೋಡೋದು ತಪ್ಪಿಸಲು. ಸೂರ್ಯಗ್ರಹಣವನ್ನು ಕಣ್ಣುಗಳಿಂದ ನೇರವಾಗಿ ನೋಡುವುದು ಕಣ್ಣುಗಳಿಗೆ ಹಾನಿಕರ. ವಿಶೇಷ ಗ್ಲಾಸ್ ಅಥವಾ ಫಿಲ್ಟರ್ ಮೂಲಕ ಮಾತ್ರ ವೀಕ್ಷಿಸಬೇಕು. ಆಹಾರ ಸೇವನೆ. ಕೆಲವರು ಆಹಾರ ಸೇವನೆ ತಪ್ಪಿಸ್ತಾರೆ. ಇದು ಜೀರ್ಣಾಂಗಕ್ಕೆ ಹಾನಿಕರ ಎಂದು ವೈಜ್ಞಾನಿಕ ದೃಷ್ಟಿಯಿಂದ ಇಲ್ಲ. ಆದರೂ ಹಗುರವಾದ ಆಹಾರ ಸೇವಿಸಬಹುದು. ಹೈಡ್ರೇಷನ್. ಹೆಚ್ಚಿನ ನೀರು ಕುಡಿಯಬೇಕು. ದೇಹವನ್ನು ಹೈಡ್ರೇಟ್ ಆಗಿರಬೇಕು. ಗ್ರಹಣ ಮುಗಿದ ನಂತರ ಸ್ನಾನ ಮತ್ತು ಶುದ್ಧೀಕರಣ. ಗ್ರಹಣದ ಬಳಿಕ ಶುದ್ಧ ಜಲಸ್ನಾನ ಮಾಡೋದು ಶ್ರೇಯಸ್ಕರ. ದಾನ ಮತ್ತು ಪುಣ್ಯಕರ್ಮ. ಅನ್ನದಾನ, ವಸ್ತ್ರದಾನ, ಧನದಾನ ಮಾಡಿದರೆ ಪಾಪ ಪರಿಹಾರವಾಗ್ತದೆ. ಮನೆ ಶುಚಿ. ಮನೆ ಗುತ್ತಿಗೆ ನೀರು ಚುಮುಕಿಸುವುದು, ಶುದ್ಧ ವಾತಾವರಣ ನಿರ್ಮಾಣ ಮಾಡುವುದು. ಗರ್ಭಿಣಿ ಮಹಿಳೆಯರಿಗೆ ವಿಶೇಷ ಸೂಚನೆ. ಹೊಟ್ಟೆ ಮೇಲೆ ಗೋಮೂತ್ರ ಅಥವಾ ಹಸಿರು ಹುಲ್ಲು ಕಟ್ಟುವುದು. ಧಾರ್ಮಿಕ ಶ್ಲೋಕಗಳ ಜಪ ಮಾಡುವುದು. ನೇರ ಬೆಳಕಿನಿಂದ ದೂರವಿರುವುದು ಒಳ್ಳೆಯದು. ಈ ಸೂರ್ಯಗ್ರಹಣದಿಂದಾಗಿ ಈ ರಾಶಿಗಳಿಗೆ ಅದೃಷ್ಟವೂ ಅದೃಷ್ಟ. ಇಷ್ಟಕ್ಕೂ ಯಾವೆಲ್ಲ ರಾಶಿಗಳಿಗೆ ಅದೃಷ್ಟ ಎನ್ನುವುದನ್ನು ನೋಡೋಣ ಬನ್ನಿ. 2025ರ ಮಾರ್ಚ್ 29ರಂದು ಸಂಭವಿಸುವಂತಹ ಭಾಗಶಃ ಸೂರ್ಯಗ್ರಹಣ. ಈ ಗ್ರಹಣವು ಕೆಲವು ರಾಶಿಚಕ್ರ ಚಿಹ್ನೆಗಳ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇದೆ. ಈ ದಿನ ಶನಿಯು ತನ್ನದೇ ಆದ ಕುಂಭ ರಾಶಿಯನ್ನ ಬಿಟ್ಟು ಮೀನ ರಾಶಿಯನ್ನ ಪ್ರವೇಶಿಸ್ತಾನೆ. ಇದು ಶನಿ ಮತ್ತು ಸೂರ್ಯನ ನಡುವೆ ವಿಶೇಷ ಸಂಯೋಗವನ್ನ ಸೃಷ್ಟಿಸುತ್ತದೆ. ಮೊದಲನೆಯದಾಗಿ ಧನಸ್ಸು ರಾಶಿ. ಈ ಸಂಯೋಗವು ನಿಮ್ಮ ರಾಶಿ ಚಕ್ರದ ನಾಲ್ಕನೆಯ ಮನೆಯಲ್ಲಿ ಸಂಭವಿಸ್ತಾ ಇದ್ದು, ನಿಮ್ಮ ಸಂತೋಷ ಮತ್ತು ಸೌಕರ್ಯವನ್ನು ಹೆಚ್ಚಿಸುತ್ತದೆ. ವಾಹನ ಅಥವಾ ಆಸ್ತಿ ಖರೀದಿಯ ಸಾಧ್ಯತೆ ಇದೆ. ಹಣಕಾಸಿನ ಸಮಸ್ಯೆಗಳು ಬಗೆಹರಿಸಬಹುದು ಮತ್ತು ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಬಹುದು. ಮಿಥುನ ರಾಶಿ. ನಿಮ್ಮ ವೃತ್ತಿ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸುವ ಅವಕಾಶ. ವ್ಯವಹಾರಗಳಲ್ಲಿ ಆರ್ಥಿಕ ಲಾಭದ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಹಳೆಯ ಹೂಡಿಕೆಗಳು ಲಾಭ ನೀಡಬಹುದು. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವ ಸಾಧ್ಯತೆ ಇದೆ ಮತ್ತು ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಅಥವಾ ಬದಲಾವಣೆ ಸಾಧ್ಯ.
ಕರ್ಕ ರಾಶಿ. ಈ ಸಂಯೋಗವು ನಿಮ್ಮ ಅದೃಷ್ಟ ಸ್ಥಳದಲ್ಲಿ ಸಂಭವಿಸುತ್ತಿದ್ದು ನಿಮ್ಮ ಆದಾಯವನ್ನು ದ್ವಿಗುಣಗೊಳಿಸುವಂತಹ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೆ ಲಾಭವಾಗುತ್ತದೆ. ಕೆಲಸ ಅಥವಾ ವ್ಯವಹಾರಕ್ಕಾಗಿ ಪ್ರಯಾಣದ ಅವಕಾಶಗಳು. ಧಾರ್ಮಿಕ ಮತ್ತು ಕರ್ಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಯಶಸ್ಸು ದೊರೆಯಲಿದೆ. ಜ್ಯೋತಿಷ್ಯ ಪ್ರಕಾರ ಈ ಗ್ರಹಣ ಮತ್ತು ಶನಿಯ ಸಂಚಾರವು ಕೆಲವು ರಾಶಿ ಚಕ್ರಗಳ ಚಿಹ್ನೆಗಳ ಮೇಲೆ ಲಾಭದಾಯಕ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಇಷ್ಟಕ್ಕೂ ಗ್ರಹಣ ನಡೆಯುವ ಸಮಯದಲ್ಲಿ ಮತ್ತು ಎಲ್ಲೆಲ್ಲಿ ಗೋಚರಿಸಲಿದೆ ಎಂದು ತಿಳಿಯೋದಾದರೆ, ದಿನಾಂಕ March 29, 2025 ಅಂದರೆ ಶನಿವಾರ. ಸಮಯ ಬಂದು ಮಧ್ಯಾಹ್ನ 2:21ರಿಂದ ಸಂಜೆ 6:14 ಅಂದರೆ ಭಾರತೀಯ ಪ್ರಮಾಣಿತ ಸಮಯವಾಗಿದೆ. ಗೋಚರಿಸುವಂತಹ ಪ್ರದೇಶಗಳು: Bermuda, Barbados, Denmark, Austria, Belgium, ಉತ್ತರ Brazil, Finland, Germany, France, Hungary, Ireland, Morocco, Greenland, ಪೂರ್ವ ಕೆನಡಾ, ಲಿಥುವೇನಿಯಾ, ನೆದರ್ಲ್ಯಾಂಡ್, ಪೋರ್ಚುಗಲ್, ಉತ್ತರ Russia, Spain, Suriname, Sweden, Poland, Norway, Ukraine, Switzerland, England ಮತ್ತು ಯುನೈಟೆಡ್ ಸ್ಟೇಟ್ಸ್ ಪೂರ್ವ ಪ್ರದೇಶಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಹಾಗೇನೇ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.